ನಮಸ್ಕಾರ ಎಲ್ರಿಗೂ, ನಾನು ಹಂಸ. ಈ ಬಿಸಿಲಿಗೆ, ಈ ಸೆಕೆಗೆ ಒಂದು ತಂಪಾದ, ಹೆಲ್ತಿಯಾದ, ರುಚಿಯಾದ ಸೌತೆಕಾಯಿ ಜ್ಯೂಸ್ ಮಾಡೋಣ. ಒಂದು ಬೌಲ್ ಸೌತೆಕಾಯಿ, ಎಳೆ ಸೌತೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮುಷ್ಟಿಯಷ್ಟು ಪುದೀನ, ಒಂದು ಮುಷ್ಟಿ ಇದೆ ಬೌಲಲ್ಲಿ, ಅದು ಒಂದು ಬೌಲ್ ಥರ ಕಾಣ್ತಾ ಇದೆ. ಕೈಯಲ್ಲಿ ಹಿಡಿದ್ರೆ ಒಂದು ಮುಷ್ಟಿ ಇದೆ ಪುದೀನ. ಒಂದು ನಿಂಬೆಹಣ್ಣು, ಅದು ನಮ್ಮದೇ ಗಿಡದಲ್ಲಿ ಬಿಟ್ಟಿರೋದು. ಕಲ್ಲು ಸಕ್ಕರೆ, 1 ಇಂಚು ಶುಂಠಿ, 1 ಸ್ಪೂನು ಕಾಳುಮೆಣಸು, ಐಸ್ ಕ್ಯೂಬು, ಸಾಲ್ಟು, ನೀರು. ಈಗ ಬನ್ನಿ ಮಾಡೋದು ನೋಡೋಣ. ಜಾರ್ಗೆ ಸೌತೆಕಾಯಿ ಹಾಕ್ಕೊಂಡು ಶುಂಠಿ, ಕಲ್ಲು ಸಕ್ಕರೆ, ಕಲ್ಲು ಸಕ್ಕರೆನೇ ಹಾಕಿ ಫ್ರೆಂಡ್ಸ್. ಅದು ಸಕ್ಕರೆ ಬೆಲ್ಲ ಅದು ಎಲ್ಲದಕ್ಕಿಂತ ರುಚಿಯಾಗಿರುತ್ತೆ ಕಲ್ಲು ಸಕ್ಕರೆ ಹಾಕಿದ್ರೆ. ಕಾಳುಮೆಣಸು 1 ಸ್ಪೂನು, ಪುದೀನ ಒಂದು ಮುಷ್ಟಿ ಇದೆ, ಅದು ಫ್ರೆಶ್ ಆಗಿದೆ. ಹಾಕಿ ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ತುಂಬ ರುಚಿಯಾಗಿರುತ್ತೆ. ಇದನ್ನು ನೀರು ಹಾಕದೆ ಒಂದು ಸಲ ರುಬ್ಕೊಂಬರೋಣ. ಇದು ಹಾಗೆ ರುಬ್ಬಿದರೆ ಚೆನ್ನಾಗಿ ನುಣ್ಣಗಾಗುತ್ತೆ. ಆಮೇಲೆ ನೀರು ಹಾಕಿ ಒಂದು ರೌಂಡ್ ತಿರುಗಿಸಿದ್ರೆ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಇದನ್ನು ಸೋಸ್ಕೊಂಡು ಸೌತೆಕಾಯಿ ಈ ಬಿಸಿಲಿಗೆ ಇದನ್ನು ಕುಡಿದ್ರೆ ಎಷ್ಟೇ ಸುಸ್ತಾಗಿದ್ದರೂ ರಿಲೀಫ್ ಸಿಗುತ್ತೆ. ದೇಹಕ್ಕೆ ತಂಪು, ನೀರಿನಂಶ ಇರೋ ಹಾಗೆ ನೋಡ್ಕೊಳ್ಳುತ್ತೆ, ಸ್ಕಿನ್ ಗ್ಲೋ ಆಗುತ್ತೆ. ಪುದೀನ ಜೀರ್ಣಕ್ರಿಯೆ ಹೆಚ್ಚು ಮಾಡುತ್ತೆ. ಈ ಬಿಸಿಲಿಗೆ ಈ ಡ್ರಿಂಕ್ ಏಳು ಮಾಡಿಸಿದ ಡ್ರಿಂಕು ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇದರಲ್ಲಿ ವಿಟಮಿನ್ಗಳ ಆಗರ ಅಂತಲೇ ಹೇಳ್ಬೋದು ಇದನ್ನು. ಇದರಲ್ಲಿ ಎ ಮತ್ತು ಕೆ ವಿಟಮಿನ್ಸ್ ಹೇರಳವಾಗಿದೆ, ತುಂಬ ಚೆನ್ನಾಗಿದೆ. ಈಗ ಸೋಸ್ತೀವಲ್ಲ, ಇದು ವೇಸ್ಟು, ಇದನ್ನು ಏನು ಬಿಸಾಕಬೇಕಾಗಿಲ್ಲ. ರೊಟ್ಟಿ ಏನಾದರೂ ಮಾಡಿದ್ರೆ ರೊಟ್ಟಿ ಹಿಟ್ಟಿಗೆ ಅಥವಾ ದೋಸೆ ಹಿಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಮಾಡಿ ನೋಡಿ. ಇದು ನಾನು ಒಂದು 3ರಿಂದ 4 ಜನಕ್ಕಾಗೋಷ್ಟು ಮಾಡಿದ್ದೀನಿ. ನಿಮಗೆ ಹೆಚ್ಚಿಗೆ ಬೇಕಂದರೆ ಹೆಚ್ಚಿಗೆ ಎಲ್ಲನೂ ಕ್ವಾಂಟಿಟಿ ಹೆಚ್ಚಿಗೆ ಮಾಡಿಕೊಂಡು ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಿಂಬೆಹಣ್ಣು ಇದಕ್ಕೆ ಪೂರ್ತಿ ಹಾಕಬೇಕು. ನಿಂಬೆಹಣ್ಣು ಹಾಕಿದರೆ ತುಂಬ ರುಚಿ ಜಾಸ್ತಿ ಕೊಡುತ್ತೆ. ಒಂದು ನಿಂಬೆಹಣ್ಣು ಪೂರ್ತಿ ಹಾಕ್ತಿದ್ದೀನಿ. ಕಲ್ಲು ಸಕ್ಕರೆ ಹಾಕಿದ್ದೀವ, ಕಲ್ಲು ಸಕ್ಕರೆ ಪುದೀನ ನಿಂಬೆಹಣ್ಣು ಕೂಡಿಬಿಟ್ರೆ ಆ ಟೇಸ್ಟು ಅಬ್ಬಬ್ಬಾ ಅದ್ಭುತ. ಮಾಡಿ ನೋಡಿ. ಈ ಬಿಸಿಲಿಗೆ ಹೊರಗೆ ಹೋಗಿ ಬಂದಿದ್ನು ಕುಡಿದ್ಬಿಟ್ರೆ ಎಂತಹ ರಿಲೀಫ್ ಸಿಗುತ್ತೆ ಅಂತೀರಾ. ತುಂಬ ಟೇಸ್ಟಿ, ಹೆಲ್ತಿ, ಸಿಂಪಲ್ಲು. ಎಲ್ಲದಕ್ಕಿಂತ ಮುಖ್ಯವಾಗಿ ಮಾಡೋದಕ್ಕೆ ಸಿಂಪಲ್ಲಾಗಿರ್ಬೇಕಪ್ಪ ಅಲ್ವಾ? ಎಲ್ಲರಿಗೂ ಹಾಗೆ ಅನಿಸುತ್ತೆ. ಪ್ರೊಸೀಜರ್ ಜಾಸ್ತಿ ಇದ್ದರೆ ಅಯ್ಯೋ ಯಾರು ಮಾಡ್ತಾರಪ್ಪ ಅನ್ನಂಗೆ ಆಗುತ್ತೆ. ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪುದೀನ ಎಲೆ, ಸೌತೆಕಾಯಿ ಸ್ಲೈಸು. ನಮ್ಮ ಯಜಮಾನ್ರಂತೂ 2 ಲೋಟ ಕುಡಿದ್ಬಿಡ್ತಾರೆ ಇದು ಮಾಡಿಬಿಟ್ರೆ. Thank you friends. Ice cube ಹಾಕೋದು ಮರ್ತಿದ್ದೆ, ಐಸ್ ಕ್ಯೂಬ್ ಹಾಕ್ತೀನಿ. ಐಸ್ ಕ್ಯೂಬು ಆಪ್ಷನಲ್ಲು, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ನೀರೇ ಕೋಲ್ಡ್ ಇದ್ದರೂ ಆಯಿತು, ನೋಡ್ಕೊಂಡು ಮಾಡ್ಕೊಳ್ಳಿ. Thank you.